ಸುಮಾ ಹೇಳಿ, ಯಾವ ಕಾರಣ ಏನಾತು ಏನಿಲ್ಲ ಎಲ್ಲಾನು ವಿಚಾರ ತಕ್ಕೊಂಡು ಮುಂದ ಮದ್ವಿದು ವಿಚಾರ ಮಾಡೋಣಂತ.
ಆ ಮದ್ವಿದು ಮುಂದ್ ವಿಚಾರ ಮಾಡ ನೀನ. ನೋಡಪ್ಪ ಗೌಡಪ್ಪ, ಇದೆಲ್ಲ ನಡೆಯಂಗಿಲ್ಲ, ಹೇಳಿರ್ತೇನೆ ಕೇಳ. ನಿಂದು ಆಕಿದು ಮದುವೆ ಆಗ್ಬೇಕಂದ್ರ ಆಗ್ಬೇಕ. ಓಯ್ ಕುದ್ರಿ ಬಲ, ಹಾ ಮದುವೆ ಆಗ್ಬೇಕಂದ್ರ ಆಗ್ಬೇಕಂತ ಮೊದ್ಲ ಮಗಳು ಎತ್ತರಾಗಿಂದ ಕೇಳು, ಇದಕ್ಕೆಲ್ಲ ಕಾರಣ ಯಾರು ಅಂತ. ಇನ್ಯಾರ, ನಿನ್ನ ಮಗನ.
ಯಾಕ ಈ ವಿಷಯದಾಗ ನಾ ಮಾತ್ರ ನಮ್ಮ ಅವ್ಗ ಸುಳ್ಳು ಹೇಳಂಗಿಲ್ಲ. ಏನ ಮಾಡ್ಲಾರ ತಪ್ಪು ನಾ ಯಾಕ ಮಾಡೇನಲ್ಲಿ?
ಕೇಳ, ನನ್ನ ಮಗ ತನ್ನ ಬಾಯಿಲೇನ ಹೇಳಕುಂತಾನಲ್ಲ. ತಡಿ ತಡಿ, ನಿನ್ನ ಮಗಳಿಗೆ ಪ್ರಜ್ಞೆ ಬರ್ಲಿ, ನಾನ ಬಾಯಿ ಬಿಡಿಸ್ತಾನೆ ಕಿದ. ಸುಮಾಗ ಪ್ರಜ್ಞೆ ಬರ್ಲಿ. ಆಕಿ ಏನ್ ಹೇಳ್ಬೇಕನ್ನೋದು ನಾನ ಹೇಳಿಸ್ತೇನೆ ನಿನಗೆ. ಬೇಕಾದಾಗ್ಲಿ ಈ ಮದ್ವಿ ಮಾಡೇನ ಈ ಮನ್ಯಾಗಿಂದ ಹೋಗುದು. ಸುಮಾ ಹೇಳ, ಯವ್ವ ನನಗೇನಾಗಿತ್ತು? ಏನಾಗಿಲ್ಲ ಬಿಡ, ಒಂದಿಟ ತಲೆ ತಿರುಗಿ ಬಿದ್ದಿದ್ದಿ. ಬಾ ಕೋಲ್ಯಾಗ ಮಲಗಿಸ್ತಾನೆ, ಒಟ್ಟು ಹೊತ್ತು ರೆಸ್ಟ್ ಮಾಡ.
ಸುಮಾ ತಡಿ, ನಿನ್ನ ಹತ್ರ ಒಂದ್ ವಿಷಯ ಕೇಳ್ಬೇಕಾಗಿತ್ತು.
ಏನ್ ವಿಷಯ ಸುಮಾ? ನಾ ಎಲ್ಲ ಏನ್ ಅನ್ನೋದು ಹೇಳ್ತೇನಿ, ಬಾ ಇಲ್ಲಿ ಕೋಲ್ಯಾಗ. ಅಲ್ಲ ಕೋಲ್ಯಾಗ ಯಾಕೆ ಹೇಳ್ಬೇಕ, ಇಲ್ಲೇ ಎಲ್ಲಾರ ಮುಂದೆ ಹೇಳಿ. ನೋಡ್ಬೇ ಎಲ್ಲಮ್ಮ, ನನ್ನ ಮಗಳು ಅಗದಿ ಸೂಕ್ಷ್ಮದಳ. ತಾಯಿ ಅನ್ನಕಿ ನಾ ಅದೇನಲ್ಲ, ಏನು ಎತ್ತ ಅಂತ ವಿಚಾರ ಮಾಡಿ ಹೇಳ್ತಾನಿ. ಏನು ಎತ್ತ ಅಂತ ವಿಚಾರ ಮಾಡ್ತಿದಿ? ಹಾ, ಇದ್ದಿದ್ದಂಗ ಹೇಳ್ಬೇಕಲ್ಲ.
ಹೌದಾ ಸುಮಾ, ಇಲ್ಲೇ ಎಲ್ಲಾರ ಮುಂದೆ ಬಗೆಹರಿಲಿ, ಇಲ್ಲೇ ಏನನ್ನೋದು ಹೇಳ.
ಯಾಕಪ್ಪ ಗೌಡಪ್ಪ, ಯಾಕ ನನ್ನ ಮಗಳ ಮೇಲೆ ನಂಬಿಕೆ ಇಲ್ಲನ? ಏನ ನನ್ನ ಮೇಲೆ ನಂಬಿಕೆ ಇಲ್ಲ?
ನೋಡ್ಬಾ ಯಕ್ಕ, ನಂಬಿಕೆ ಪ್ರಶ್ನೆ ಬರಂಗಿಲ್ಲ. ಏನ ಮಾಡ್ಲಾರ ತಪ್ಪು ನಾ ಯಾಕ ಮಾಡೇನಂತ ಒಪ್ಕೋಬೇಕ? ನಮ್ಮ ಅಕ್ಕನ ಜೀವನದ ಪ್ರಶ್ನೆ ಅಂತ ಹೇಳಿ ಈ ಮದ್ವಿಗೆ ನನ್ನ ಹಡದ ತಾಯಿಗಿನೂ ಸುಳ್ಳು ಹೇಳಿ, ನನ್ನ ಧರ್ಮಪತ್ನಿಯಾದ ಲಕ್ಷ್ಮವ್ಗೂ ಸುಳ್ಳು ಹೇಳಿ ನಿನ್ನ ಮಗಳನ್ನ ಮದ್ವಿ ಮಾಡ್ಕೊಳಕತ್ತಿದ್ಯಾ. ಆದ್ರ ಈಗಿನ ಪರಿಸ್ಥಿತಿ ಬದಲಿ ಆಗೇತಿ. ನಿನ್ನ ಮಗಳ ಹೊಟ್ಟೆಯಾಗಿರುವುದು ಯಾರ ಕೂಸ ಅಂತ ಹೇಳಿ ಈ ಸಮಾಜಕ್ಕ ಗುರ್ತಾಗಬೇಕ.
ಯಪ್ಪ ಗೌಡಪ್ಪ, ಆದಷ್ಟು ಜಲ್ದಿ ಎಲ್ಲರಿಗೂ ಗುರ್ತಾಕತಿ, ಸ್ವಲ್ಪ ಬಾಯಿ ಮುಚ್ಕೊಂಡ ನಿಂದರ. ಅಕ್ಕನ ಜೀವದ ಪ್ರಶ್ನೆ ಅಂತ ಹೇಳಕತ್ತಿಯಲ್ಲ, ಹಾ ಮುಂದೆ ಏನಾರ ನೀನ ನನ್ನ ಮಗಳನ್ನ ಮದುವೆ ಆಗಂಗಿಲ್ಲ ಅಂದ್ರ ನೀನ ದೊಡ್ಡದೊಂದು ಸಮಸ್ಯೆ ಎದುರಿಸಬೇಕಾಕತ್ತಿ. ಅದ್ರ ಬಗ್ಗೆ ಒಟ್ಟು ವಿಚಾರ ಮಾಡ. ಅಕ್ಕನ ಜೀವದ ಪ್ರಶ್ನೆ ಲಕ್ಷ್ಮಕ್ಕ, ಅಕ್ಕನ ಜೀವದ ಪ್ರಶ್ನೆ ಅಂದ್ರ ಗೌಡ್ರು ತಮ್ಮ ಇಚ್ಛೆಲೆ ತಾವು ಈ ಮದುವೆಯಾಗ ಕುಂತಿಲ್ಲ. ಏನ ಒಂದ್ ಅವ್ರ ಮೇಲೆ ದಬಾವ್ ಹಾಕಿ ಈ ಮದುವೆಗೆ ಒಪ್ಪಿಸಿದಂಗ ಕಾಣಿಸ್ತತಿ. ಹೌದಾ ರೇಣವ? ನನಗೂ ಹಂಗ ಅನ್ಸಾಕತ್ತೈತಿ. ನಾನು ಬಸರಿಯಾಗಿದ್ದ ಇವ್ರಿಗೆಲ್ಲ ಗುರ್ತಾತ.
ನೋಡ್ವಾ ಯಕ್ಕ, ನಮ್ಮ ಅಕ್ಕನ ಜೀವನದ ಪ್ರಶ್ನೆ ಅಂತ ಹೇಳಿ ಹಡತಾಯಿ ಇರದ್ ಹಾಕೊಂಡ ಅಕ್ಕನ ಮನಿಗ್ ಬಂದಕಿನ ಒಂದ್ ಕಪ್ ನೀರ್ ಕುಡಿಸ್ಲಾರ್ದಂಗ ಹಂಗ ಕಳಿಸಿ ಈ ಮದ್ವಿಗೆ ಒಪ್ಕೊಂಡೇನಿ. ಹಂಗಂತ ಹೇಳಿ ನನಗೂ ಸ್ವಲ್ಪ ಮಾನ ಮರ್ಯಾದೆ ಅನ್ನೋದೈತಲ್ಲ. ಕದ್ದು ಬಸರಿ ಆಗಿರೋ ನಿನ್ನ ಮಗಳನ್ನ ನಾ ಹೆಂಗ ಕಟ್ಕೊಲಿ?
ಯಾಕ ಗೌಡಪ್ಪ, ನಿಮ್ಮ ಅಕ್ಕನ್ಲಿಂದ ನನ್ನ ಜೀವನ ಹಾಳಾಗೈತಿ, ನಿನ್ಲಿಂದ ನನ್ನ ಮಗಳ ಜೀವನ ಹಾಳಾದ್ರ ನಾ ಸುಮ್ಮನಿರಂಗಿಲ್ಲ. ಅಕ್ಕಿ ಹೊಟ್ಟಾಗಿರೋ ಕೂಸಿಗೆ ನೀನ ತಂದಿ ನೋಡ. ಒಂದ್ ವೇಳೆ ಈ ಮದುವೆ ಆಗ್ಲಿಲ್ಲ ಅಂದ್ರ ನಾನು ಮನುಷ್ಯಳಾಗಿರೋದಿಲ್ಲ. ನಾ ಏನ್ ಮಾಡಬಲ್ಲೆ ಅನ್ನೋದು ಒಂದ ಒಂದು ನಿಮಿಷ ವಿಚಾರ ಮಾಡಿ ನೋಡ. ಎಲ್ಲ ಬಿಂಜಾಲಿ ನನ್ನ ಮಗನ ಹೆದರ್ಸ್ತಾಳಲಿಕ್ಕಿ. ಎಷ್ಟಿರ್ಬೇಕಂದೆ ಈಕಿ ಸೊಕ್ಕ. ಸುಮಾ ನಡಿ ಬಾ ಅಂದೆ, ಬಂದೆ.
ಸುಮಾ ನಿಂತ್ಕೋ ಸುಮಾ.
ಗೌಡಪ್ಪ ತಡಿ.
ಏನ್ ಬೇ ಯವ್ವ?
ಏನಕಿ ಬಳ್ಳ ಬಳ್ಳ ನಿಮ್ಮ ಅಕ್ಕನ ಜೀವನದ ಪ್ರಶ್ನೆ ಅಂತ ಹೇಳಿ ನಿನ್ನ ಹೆದರ್ಸ್ತಂಗಿತ್ತಲ್ಲ.
ಅಕ್ಕಂದ ಬೇ? ಏ ಇಲ್ಬೇ, ಅದಂತದೇನಿಲ್ಲ. ಅಂದ್ರ ಆಕಿ ನನಗ ಅಕ್ಕದಂಗ ಅದಾಲ, ನನ್ನ ತಮ್ಮ ಅಂತ ಒಪ್ಕೊಂಡಾಳ. ಅದಕ್ಕ ತನ್ನ ಜೀವನ ಹಾಳಾಕಿತ್ತಂತ ಹೇಳಿ ನನಗ ಉದಾಹರಣೆ ಹೇಳಾಕತ್ತಿದ್ಲ.
ನನಗೇನ ಹಂಗ ಅನಿಸ್ಲಿಲ್ಪ.
ಯವ್ವ, ನಾ ಒಂದಿಟ್ಟು ಹೊಲಕ್ಕ ಹಾಳ್ ಮಾಡಕ್ ಹೋಗ್ಬೇಕ, ಬರ್ತೇನ್ ತಡಿ. ಏನು ತಿಳಿಲಾರ್ದಂಗ ಆಗೈತಿ, ಏನ್ ಮಾಡುದಂತ ಗುರ್ತಾಗ್ವಲ್ದು.
ಗೌಡಪ್ಪ ಎಂದು ಹಿಂಗ ಮುಖ ತಿರುಗಿಸಿ ಹೋದವಲ್ಲ, ಇದು ಕತಿ ಬ್ಯಾರೇನ ಐತಿ. ಇವ್ರು ಬಾಯಿ ಬಿಡಂಗಲ್ಲ, ನಾವ ಕಂಡು ಹಿಡಿಬೇಕ. ಎಲ್ಲಂದು ಅಮ್ಮ, ಇವ್ರದಕ್ಕ ಏನಾಗೈತಿ? ಒಳಗಿಂದ ಮಸ್ಲಾ ಏನೈತಿ ಮತ್ತೆ ಗೊತ್ತಾಗ ಕುಂತಿಲ್ಲ ನೋಡ್ರಿ. ಅಲ್ಲ ಪಾತವ, ನಮ್ದಕ್ಕೂ ಗೊತ್ತಿಲ್ಲದಕ್ಕ ತಲೆ ಕೆಡಿಸ್ಕೊಂಡಿದ್ದ, ಗೊತ್ತಿದ್ರ ಇಷ್ಟ್ಯಾಕ ತಲೆ ಕೆಡಿಸ್ಕೊಂತಿದ್ವಿ? ಯತ್ತಿ ಮತ್ತ ಚಿಗವಾಗ ಇದಕ್ಕ ಏನ್ ಸಂಬಂಧ? ಅಕ್ಕನ ಜೀವನ ಅಕ್ಕನ ಜೀವನ ಅಂತಿದ್ರಲ್ಲ. ನನಗ ಅನಸ್ತೈತಿ ಲಕ್ಷ್ಮಕ್ಕ, ಇದ್ರ ಹಿಂದ ದೊಡ್ಡದೊಂದು ಕತಿನ ಐತಿ. ಏನಿಲ್ವೇ ಎಲ್ಲಮ್ಮ, ಚಿಗವ್ಗ ಕರ್ಸ್ಬೇಕಿಲ್ಲ ಏನ? ಆಕಿ ಈ ಕುದ್ರಿ ಬಾಲ ಎರಡು ಮಂದಿ ಇದ್ರ ಬದ್ರ ಬಂದ್ರಂದ್ರ ಏನಿದ್ದಿದ್ದು ಕತಿ ಐತೋ ಗುಟ್ಟೈತೋ ಎಲ್ಲ ಬಯಲಕ್ಕತಿ. ಹೌದು, ಅದ ನೋಡಿ ಒಂದ್ ಉಳ್ದಿದ್ದ ದಾರಿ ಅಂದ್ರ. ಹೌದ್ಲೇ ರೇಣವ, ನನಗೂ ಇದು ತಲೆಯಾಗ ಆಗಲೇ ವಿಚಾರ ಬಂದಿತ್ತ. ಬಿಟ್ಟದ್ ಬಿಟ್ಟು ನನ್ನ ಮಗಳನ್ನ ಕರಿಯಾಕ ಇವತ್ತು ಒಂದ್ ಆಳು ಕಳಸೇ ಬಿಡ್ತಾನೆ. ಏನೈತೆ ಅನ್ನೋದು ಆಕಿ ಬಂದಿಂದ ಒಂದಕ್ಕೊಂದು ತಾವ ಬಯಲಕ್ಕವ. ಮದುವೆಗೆ ಇನ್ನೆರಡು ದಿನ ಉಳ್ಕೊಂಡಿತ್ತ, ಇದು ಮತ್ತೊಂದು ಸಮಸ್ಯೆ ಬಂದ್ ಒದಕ್ತ ನೋಡು. ಯವ್ವ ಲಕ್ಷ್ಮಕ್ಕ, ಆಗುದೆಲ್ಲ ಒಳ್ಳೇದ್ಕಂತಾರ, ಸುಮ್ನಿರ. ಮದ್ವಿ ತೆಪ್ಪಾಕ ಒಂದ್ ಯಾವ್ದ್ರ ಕಾರಣ ಬೇಕಲ್ಲ. ಸರೇನವ ರೇಣಕ್ಕ, ಇದನ್ನ ಯಾವದ್ಲೆ ಮದ್ವೆ ಆಗೋದು ತಪ್ಪಬೇಕು ಯವ್ವ, ದೇವ್ರಿಗೆ ಪುಣ್ಯ ಬರ್ತತ್ ನೋಡು. ಎಲ್ಲ ಸರಿ, ಆದ್ರ ಸುಮಾಂದ ಜೀವನ ಹೆಂಗಂತ? ಬಸರು ಬೇರೆ ಆಗ್ಯಾಳ, ಮದ್ವಿ ತಯಾರಿಯಾಗಿ ಊರ್ ತುಂಬಾನು ಗುರ್ತಾಗೈತಿ. ಒಂದ್ ವೇಳೆ ಮದ್ವಿ ಮುರಿತಂದ್ರ ಅಕ್ಕಿ ಹೊಟ್ಟಾಗಿರೋ ಕೂಸಿನ ಗತಿ ಏನ? ಅಕ್ಕಿ ಜೀವನಕ್ಕ ಆಧಾರ ಏನ? ಲಕ್ಷ್ಮವ್ವ, ಇದೆಲ್ಲ ಸುಮಾಂದ ವೈಯಕ್ತಿಕ. ಅಕ್ಕಿ ಯಾರ್ ಕೂಡ್ಕೊಂಡಿದ್ಲೋ ಏನೋ ಯಾರಿಗ್ ಗೊತ್ತ? ನನಗನಸ್ತೈತಿ ಅವ್ರಗ ಜಬರ್ದಸ್ತಿಗ ಮಾಡಿ ಪಾಪ ಇದ ಲಗ್ನಾಗ ಮಾಡಾತಿದ್ರ ಏನ್ ನೋಡ್ರಿ. ಪಾಪ ಯಾರನ್ನ ಮೆಚ್ಕೊಂಡು ಮದುವೆ ಆಗ್ಬೇಕಂತ ಮಾಡಿದ್ಲೋ ಏನೋ. ಅವಂಗೆ ಈ ವಿಷಯ ಗೊತ್ತಾಗಿ ಎಲ್ಲಿದ್ರು ಬಂದ ಆಕಿನ ಮದುವೆ ಆದ್ನಂದ್ರ ಈ ಒಂದು ಎಲ್ಲಾರ್ ಜೀವನಕ್ಕೂ ಸುಖ ಅಂತ ಆಕ್ಕೇತ್ ನೋಡು. ಹೌದು, ಈ ಊರವದನ ಯಾವ ಊರವದನ ಎಲ್ಲಿ ಅವದನ ಯಾರಿಗ್ ಗೊತ್ತ? ಇದನ್ನೆಲ್ಲ ಸುಮಾನ ಬಾಯಿ ಬಿಟ್ಟು ಹೇಳಿದ್ರ ಗುರ್ತಕತಿ, ಇಲ್ಲಂದ್ರ ಗುಟ್ಟು ಗುಟ್ಟಾಗೆ ಉಳಿತೈತಿ. ಲಕ್ಷ್ಮವ್ವ, ಆ ತಿರ್ಕಪ್ಪನ ಕರೆಯ ಕಳ್ಸುವ. ಮಲ್ಲಂದು ಅಮ್ಮ, ನಮ್ದಕ್ಕ ಹೋಗಿ ತಿರ್ಕಂದ ಅಣ್ಣಗ ತಗೊಂಡ್ ಬರ್ತೀನಿ ತಡೀರಿ. ಯವ್ವ ಪಾತಿ, ತಿರ್ಕಂದ ಅಣ್ಣಗ ತಗೊಂಡ್ ಬರ್ಬೇಡ, ಕರ್ಕೊಂಡ ಬಾ. ಅರೇ ನಮ್ದಕ್ಕ ಬಿ ಅದ ಹೇಳೇನ್ರಿ ರೇಣುಂದು ಅಕ್ಕ. ನಾ ತಗೋ ಹೋಗು. ಎತ್ತಿ ಚಿಗವನ್ನ ಕರೆಸ್ತೇವ್ ಕರೆ, ಮೊನ್ನೆ ಪಾಪ ನೊಂದ್ಕೊಂಡು ಅತ್ಕೋ ಅಂತ ಹೋಗ್ಯಾಳ. ಕರದಿಂದ ಮತ್ತ ಅಕ್ಕ ತಮ್ಮಗ ಏನಾರ ಬಿರ್ಕಾಸ್ ಬಂತಂದ್ರ ಏನಾರ ಯಾಕಾಗಲ್ದ ಲಕ್ಷ್ಮವ್ವ, ಹಿಂಗ ಹೆದರ್ಕೊಂತ ಕುಂತ್ರ ಎಲ್ಲಿ ಮಠ ಕುಂದ್ರದಾಕತಿ? ಅಕ್ಕಿ ಹೆಸರು ಬಂದೈತಂದಾಗ ಅಕ್ಕಿಗೂ ಸಂಬಂಧಪಟ್ಟಿದ್ದಿರ್ಬೇಕಲ್ಲ, ಅಕ್ಕಿ ಮನೆ ಒಂದು ಸಮಸ್ಯೆ ಇರ್ಬೋದು, ಅಕ್ಕಿದೇನೈತೆ ಅನ್ನೋದು ನಮಗೂ ಗುರ್ತಕತ್ತಲ್ಲ. ಹೌದಾ ಲಕ್ಷ್ಮಕ್ಕ, ಮಲ್ಲಮ್ಮ ಅನ್ನೋದು ಕರೆಕ್ಟ್ ಐತಿ. ಪಾಪ ಅಕ್ಕಿ ಮನ್ಯಾಗ ಈಕಿಲಿಂದ ಏನಾರ ಒಂದು ಸಮಸ್ಯೆ ಇದ್ರೆ ಅಕ್ಕಿ ಇಲ್ಲಿ ಬಂದ್ಲಂದ್ರ ಎಲ್ಲಾರ ಸಮಸ್ಯೆನೂ ಬಗೆಹರಿತೈತೆ ಅಂತೇಳಿ ನನಗನಸ್ತತಿ. ಹೌದ್ ಬೇ ಎಲ್ಲಮ್ಮ, ನನಗೂ ಇದ ಕರೆಕ್ಟ್ ಅನಸ್ತತಿ. ನೀ ಚಿಗವನ್ನ ಕರ್ಸೇ ಬಿಡ. ತಿರ್ಕಪ್ಪನ ಇವತ್ತ 5 ಗಂಟೆ ಬಸ್ಸಿಗೆ ಹತ್ತಿಸೇ ಬಿಡ್ತಾನೆ. ಎಲ್ಲಂದು ಅಮ್ಮ ತಿರ್ಕಂದು ಅಣ್ಣಾರ ಬಂದಾರ ನೋಡ್ರಿ. ತಿರ್ಕಪ್ಪ ಬಾರಪ್ಪಿಲ್ಲಿ.
ಏನ್ ಬೇ ಎಲ್ಲಮ್ಮ, ಯಾಕ ಕರೆದ್ ಬಾ ಅಂದ್ಯಂತ ಪಾತವಕ್ಕಗ?
ತಿರ್ಕಪ್ಪ, ನಿನ್ಲಿಂದ ಒಂದು ಉಪಕಾರ ಆಗ್ಬೇಕಯ್ಯಪ್ಪ.
ಎಲ್ಲಮ್ಮ, ಅಷ್ಟು IMP ಆದ್ನ್ಯಾ ನಾನು?
IMPನ ಹಂಗಂದ್ರ ಏನ ತಿರ್ಕಪ್ಪಣ್ಣ?
ಅಷ್ಟು ಗುರ್ತಿಲ್ಲ ನರೇಣಕ್ಕ, ಸಾಲಿಗೆ ಹೋಗಂದ್ರ ಪಡಸಾಲ್ಯಾಗ ಆನಿಕಲ್ ಆಡ್ಕೊಂತ ಕುಂದಿರ್ತೀರಿ. ಆ IMP ಅಂದ್ರ ಇಂಪಾರ್ಟೆಂಟ್.
ಎಲ್ಲ ತಿರಕ್ ಮೂಳಿ ಸಾಲಿ ಕಲೀಲಿಕ್ರು ಕರೆಕ್ಟ್ ವಯಸ್ಸಿನಾಗ ಮದುವೆಗೆ ನಮ್ಮವ್ವ. ಏನ ಎಲ್ಲ MP ಕಲ್ತ್ರು ನಿಂದೇನಾಗೈತೆ? ಅರ್ಮುದಕ್ಕಾಗಕ್ ಬಂದಿದಿ, ಮದಿವಿಲ್ಲ ನೆಟ್ಟಗ ಹೆಂಡ್ರಿಲ್ಲ. ತಿರ್ಕಪ್ಪ ಅದೆಲ್ಲ ಹೋಗ್ಲಿ ಬಿಡಪ್ಪ, ಯಾರು ಕಲ್ತಾರ ಕಲೀಲಿ, ಬಿಟ್ರ ಬಿಡ್ಲಿ. ಏನ ತಣ್ಣಗ ರಾಮ ಚಂದದಿ ರಾಜನಂಗ ಹಿಂಗ ಇರಪ್ಪ.
ಎಲ್ಲಮ್ಮ, ನಿನ್ನ ಕಣ್ಣಿಗೆ ರಾಜ ಕಂಡಂಗ್ ಕಣ್ಣಿಲ್ಲ, ಅಷ್ಟ ಸಾಕ.
ತಿರ್ಕಪ್ಪ 100 ರೂಪಾಯಿ ಕೊಡ್ತೇನೆ, ಹೋಗಿ ನನ್ನ ಮಗಳು ಹಳೆಯನ್ನ ಕರ್ಕೊಂಬರಯಪ್ಪ.
100 ರೂಪಾಯಿ ಕೊಡ್ತೀಯಾ ಎಲ್ಲಮ್ಮ? ಹೋಗಬೇ, ನಮಗ ಆಧಾರ್ ಕಾರ್ಡ್ ನೋಡಿ ಫ್ರೀ ಟಿಕೆಟ್ ಕೊಡೋರಿಲ್ಲ. 100 ರೂಪಾಯಿದಾಗ ಹೋಗೋದು ಬರೋದು ಟಿಕೆಟ್ ತಗ್ಸಿದ್ನಿ ಅಂದ್ರ ರಾತ್ರಿ ಖರ್ಚಿಗೆ ಏನ್ ಉಳಿತೈತಿ?
ಏ ತಿರ್ಕಪ್ಪ ಹೋಗ್ಲಿ ಬಿಡ, 150 ರೂಪಾಯಿ ಕೊಡ್ತಾನಿ. ಇತ್ತಾಗಿಂದ ಒಂದ ಟಿಕೆಟ್ ಹರಸ, ಅತ್ತಾಗಿಂದ ನನ್ನ ಹಳೆಯ ಕಾರ್ನೆ ಕುಂದ್ರಸ್ಕೊಂಡು ಬರ್ತಾನ ಫ್ರೀ.
ಹಂಗಾರ ಆತ್ ತಗೋ ಎಲ್ಲಮ್ಮ, ಹಿಂಗ್ ಹೋಗಿ ಹಂಗ ಕರ್ಕೊಂಡು ಬರ್ತಾನಿ.
ತಿರ್ಕ ಹೋಗಿ ನನ್ನ ಮಗಳ ಹಳೆಯಾಗ ಏನ್ ಹೇಳ್ತಿದಿ?
ಮತ್ತೇನ್ ಹೇಳಿಬೇ ಎಲ್ಲಮ್ಮ, ಗೌಡ್ರದ್ ಎರಡನೇ ಮದಿವೆ ಐತಿ, ನೀವು ಬರಾಕ ಬೇಕಂತ ಹೇಳಿ ಕರ್ಕೊಂಡು ಬರ್ತಾನಿ.
ಅಯ್ಯ ನಿನ್ನ ಎಪ್ರೇಸಿ ಮಸಡಿದ ಮದ್ವಿ ಉಸಾಬರಿ ಏನು ತೆಗ್ಯಾಕ ಹೋಗ್ಬೇಡ. ಈ ಮದ್ವೆ ಆಗದ ಅವ್ರಿಗೆ ಒಂದೀಟು ಇಷ್ಟ ಇಲ್ಲ. ನೀ ಏನಾರ ಮದ್ವಿ ಕರೆಯಾಕ ಬಂದೆ ನಂದಿ, ಯಾ ಜನ್ಮಕ್ಕೂ ನಮ್ಮ ಮನೆಗೆ ಬರೋದಿಲ್ಲ ಅವರು.
ಮತ್ತ ಏನಂತ ಹೇಳಿ ಕರ್ಕೊಂಡು ಬರ್ಲಿ ಬೇ ಎಲ್ಲಮ್ಮ?
ಏನಿಲ್ಲ, ಅತ್ಗೋ ಅಂತ ಹೋಗಿ ಎಲ್ಲಮ್ಮಗ ಬಾಳ ಆರಾಮಿಲ್ಲ, ಗುಬ್ಬಿ ಹಂಗ ಬಾಯಿ ಬಿಡಾಕ್ ಕುಂತಾಳ, ದೌಡ್ ಮಾಡಿ ಬರ್ಬೇಕಂತ ಹೇಳಿ ಕರ್ಕೊಂಡ ಬಾ.
ಅಲ್ಲ, ಹದ್ದು ಬಾಳ್ದಂಗ ಬಾಳ ಕುಂತಾಳಿಕಿ ಎಲ್ಲಮ್ಮ, ಇಷ್ಟು ಇಟ್ಕೊಂಡು ಗುಬ್ಬಿ ಹಂಗ ಬಾಯಿ ಬಿಡ್ತಾಳಂತ. ಸುಳ್ಳು ಹೇಳೋದ್ರಾಗ ಈ ಮುದುಕ್ಯಾರು ಎತ್ತಿದ ಕೈ ನೋಡು.
ಏನ್ ಗುನುಗುನು ಅನ್ನಕತ್ತೀಯೋ ತಿರ್ಕಪ್ಪ?
ಏನಿಲ್ ಬಿಡ್ಬೇ ಎಲ್ಲಮ್ಮ, ಇಲ್ ನೋಡ, ಇನ್ನೂ 20 ವರ್ಷ ಜಪ್ಪನಂಗಿಲ್ಲ ನೀನ, ಅಂತ ಗಟ್ಟಿ ಅದಿದಿ. ಸುಳ್ಳು ಗುಬ್ಬಿ ಹಂಗ ಬಾಯಿ ಬಿಡಾಕತ್ತಾಳ ಅಂತ ಹೇಳ್ಬೇಕಂತ. ಹೋಗ್ಬೇ, ಸುಳ್ಳು ಹೇಳ್ಬಾರ್ದಿಲ್ಲ.
ಎಲ್ಲ ಊರು ಭಾಡ್ಯ ನನ್ನ ಮಗ ಸೊಸಿನ ಸರ್ದ್ನಿಲ್ಲ ಅನ್ನಂಗಿಲ್ಲ, ನಿಂದೇನ ಎಪ್ಪರ್ ಮೂಳಿ? ಇಲ್ಲೋಡ, ಹೆಚ್ಚಿಗೆ ಮಾತಾಡ್ಬೇಡ, ಕರ್ಕೊಂಡು ಬರ್ತೀಯ ಇಲ್ಲ ಅಷ್ಟ್ ಹೇಳ.
ಆತ್ ತಗೋರ್ಬೆ, ಲಕ್ಷ್ಮಕ್ಕನ ಮಕ ನೋಡಿ ಹೊಕ್ಕನಿ.
ಆತಾತ ಹೋಗಿ ಒಂದಿಟ್ಟು ಅಳದು ಕರೆಯೋದು ಮಾಡ, ಹಳಕಿಸ್ಕೊಂತ ನಿಂತ್ಕಿಂತಿದಿ.
ಅಯ್ಯಯ್ಯೋ ಯಕ್ಕ, ದೌಡ್ ಮಾಡಿ ಬರ್ಬೇಕಂತ ಯವ್ವ. ಎಲ್ಲಮ್ಮ ಗುಬ್ಬಿ ಹಂಗ ಪುಕು ಪುಕು ಬಾಯಿ ಬಿಡಾಕತ್ತಾಳ ಯವ್ವ. ದೌಡ್ ಮಾಡಿ ಬರ್ಬೇಕಂತ ಈಗ ಆಗ ಅನ್ನ ಕುಂತಾಳ ಯವ್ವ. ದೊಡ್ಡ ಜೀವ ಹೋಗೇ ಬಿಟ್ಟತಿ. ಮಗಳ ಮಕ ನೋಡುದಕ್ಕ ಎಲ್ಲೇ ಒಂದ ಇಟ ಜೀವ ಹಿಡ್ಕೊಂಡೈತಿ. ಬಾಯಿ ಹೋಗಿ 6 ದಿನ ಆತ್ ಬೇಕ, 7ನೇ ದಿನ ಕನಕರು ಜೀವನ ಹೋಗಂಗೈತಿ. ದೌಡ್ ಮಾಡಿ ಬಂದೆ ಅಂದ್ರ ಮಣ್ಣರ ಸಿಗ್ತತಿ. ಬಗಾನ ಒಂದ್ ತಾಸ್ ಲೇಟ್ ಆದ್ರ ಮಣ್ಣು ಸಿಗಂಗಿಲ್ಲ ಯಕ್ಕ. ಕಡೇ ಸರ್ತಿ ತಾಯಿ ಮಕ ಬೇಕಂದಿ.
ಈ ತಿರ್ಕನ ಆಕ್ಟಿಂಗಿಗೆ ಇವ ಎಲ್ಲೋ ಇರ್ಬೇಕಾಗಿತ್ತ, ಪಾಪ ಈ ಹಳ್ಳ್ಯಾಗ ಹುಟ್ಟಿ ಬಿಟ್ಟಾನ.
ನನಗೊಟ್ಟು ಹೊಟ್ಟಿಗೆ ಚಲೋದ್ ಮಾಡಿ ಕೊಟ್ಟ, ಒಂದು ಕಪ್ ಚಾ ಮಾಡಿ ಕೊಟ್ಟ, ದಡ ಮಾಡಿ ಕಾರ್ ಹತ್ರಿ ಗಂಡ ಹೆಂಡತಿ ಇಲ್ಲ ನಿಮ್ಮ ಅವನ ಮಕ.
ಎಲ್ಲ ಬಂಡ ಮೂಳಿ ಸಾಕ ಮಾಡ, ಊರು ಬಾಡ್ಕೋ. ಪಾಪ ಎಲ್ಲಮ್ಮಗ ಸೀರಿಯಸ್ ಇದ್ದಂಗ ಕಾಣಿಸ್ತತಿ. ಮೊದ್ಲ ನನ್ನ ಮಗಳು ತವ್ರ ಮನೆಯಾಗಿಂದ ತಗೊಂತ ಹೋಗ್ಯಾಳ, ಅಲ್ಲಿಂದ ಹೊಯ್ಕೊಂತ ಬಡ್ಕೊಂತ ಬರ್ಬೇಕನ? ಬಾಳ ಬಾಯಿ ಬಿಡಬೇಡ. ಏನ ನಿಮ್ಮವ್ಗ ಆರಾಮಿಲ್ಲ, ದೌಡ್ ಮಾಡಿ ಬರ್ಬೇಕಂತ ಇಷ್ಟ ಹೇಳ.
ಮತ್ತ ನೀನ ಹೇಳಿದಿ ಹತ್ಕೋ ಅಂತ ಹೋಗಂತ ಹೇಳಿ, ಮತ್ತ ಎಂತ ಚಂದ ಪ್ರಾಕ್ಟೀಸ್ ಮಾಡಕತ್ತಾನಿ, ಏನಾರ ಅಂತೀಯಲ್ವಿ?
ಆ ನಿನ್ನ ದುರ್ಗವನ್ ನುಂಗ್ಲಿ, ಯಾರ್ದರ ಎದಿ ಒಡ್ಸ ಭಾಡ್ಯ ನೀನ. ಯವ್ವ, ಮುದುಕಿ ಅಷ್ಟು ಸೀರಿಯಸ್ ಐತಂತ ನೋಡ್ತೀಯ, ಎಷ್ಟು ಬಾಯಿ ಮಾಡ್ತಾಳ. ಎಲ್ ನೋಡ, ಹೋಗಿಂದ ಎಲ್ಲಮ್ಮಗ ಬಾಳ ಆರಾಮಿಲ್ಲ, ನೀ ಅರ್ಜೆಂಟ್ ಬರ್ಬೇಕಂತ ಹೇಳಿ ಕರ್ಕೊಂಡು ಬಾ ಅಷ್ಟ ಹೇಳಿ. ಏನ ತಿಳಿತನ ಇಲ್ಲ ಹೇಳೋದು?
ಆತ್ ತಗೋರ್ ಬೇ ಯಮ್ಮ, ನೀ ಹೇಳ್ದಂಗ ಹೇಳ್ತಾನಿ. ಆ ಮುದುಕಿಗೆ ನಂದು ಆಕ್ಟಿಂಗ್ ನೋಡಿ ಕರೆ ಕರೆ ಸತ್ತಂಗ ಆಗೇತಿ.
ಚಿರುಕನ್ ಉರುಳಿಗೆ ನೋಡ್ರಿ ಎಷ್ಟಿರ್ಬೇಕಂತ ನಾನ. ಅದಕ್ಕ ಇರ ಬರ ಹೆಂಡ್ರ ಓಡೆ ಹೋಗ್ಯಾರ ಬಿಟ್ಟ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ತರಕ ಯವ್ವ ಎದ್ದಿಲ್ಲ, ನನಗೆ ಈಗ ಸಮಾಧಾನ ಆತ್ ನೋಡುವ. ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.